ಈ ಲೀಗಲ್ ನೋಟಿಸನ್ನು ಬರೀ ಲಾಯರೇ ಕೊಡಬೇಕಾ ಅಂತ ಹೇಳಿದಾಗ ಹಾಗೇನೂ ಇಲ್ಲ. ಈ ತಿಳುವಳಿಕೆ ಪತ್ರವನ್ನು ಯಾರು ಬೇಕಾದರೂ ಇಶ್ಯೂ ಮಾಡ್ಬೋದು. ಆದರೆ ಲಾಯರ್, ವಕೀಲರ ಹತ್ರ ಯಾಕೆ ಹೋಗ್ತೇವೆ ಅಂತ ಹೇಳಿದ್ರೆ, ಅವರು ಅದನ್ನು ಸರಿಯಾದ ಭಾಷೆಯಲ್ಲಿ ಬರೀತಾರೆ, ಸರಿಯಾದ ಕ್ರಮದಲ್ಲಿ ಅದನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಯಾವ ಇಂಪಾರ್ಟೆಂಟ್ ಅಂಶ ಇದೆಯೋ, ಯಾವುದು ಅನ್ಇಂಪಾರ್ಟೆಂಟ್ ಅಂಶ ಇದೆಯೋ ಅಂತ ಅವರು ಅದನ್ನು ಸರಿಯಾಗಿ ವಿಂಗಡಿಸಿ ಒಂದು ಲೀಗಲ್ ನೋಟಿಸನ್ನು ಅವರು ಡ್ರಾಫ್ಟ್ ಮಾಡಲಿಕ್ಕೆ ಅವರು ಸಹಾಯ ಮಾಡ್ತಾರೆ. ಈಗ ಒಂದು ವೇಳೆ ನಾವೇ ಲೀಗಲ್ ನೋಟಿಸನ್ನು ತಗೊಂಡಿದ್ದೇವೆ ಅಂತ ಹೇಳಿದಾಗ ನಾವೇನು ಮಾಡಬೇಕು? ಒಂದು, ನಾವು ಭಯಪಡಬಾರ್ದು. ಎರಡನೇದು, ಆ ಲೀಗಲ್ ನೋಟಿಸನ್ನು ಪೂರ್ತಿಯಾಗಿ ನಾವು ಓದಬೇಕು. ಒಂದು ವೇಳೆ ಆ ಲೀಗಲ್ ನೋಟಿಸಲ್ಲಿ ಹೇಳಿರೋದೆಲ್ಲ ಸುಳ್ಳಿದೆ, ತಪ್ಪಿದೆ ಅಂತ ಹೇಳಿದಾಗ, ಅದು ತಪ್ಪಿದೆ ಅಂತ ತೋರಿಸ್ಲಿಕ್ಕೆ ನಾವು ಏನು ದಾಖಲೆಗಳನ್ನು ಸಂಗ್ರಹಿಸಬೇಕು, ಆ ಎಲ್ಲ ದಾಖಲೆಗಳನ್ನು ನಾವು ಸಂಗ್ರಹಿಸಬೇಕು. ಅದು ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ರಸೀದಿಗಳಾಗಿರ್ಬೋದು, ಟ್ರಾನ್ಸಾಕ್ಷನ್ಸ್ ಫೋಟೋಸ್ ಆಗಿರ್ಬೋದು, ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾವು ಸಂಗ್ರಹಿಸಬೇಕು. ಇದೆಲ್ಲವನ್ನು ತಗೊಂಡು ನಾವು ಸಮರವಾಗಿ ಇಟ್ಕೊಂಡ್ರೆ ನಾವು ಒಂದು ಪ್ಯಾರಾವೈಸ್ ಅಥವಾ ಸ್ಟೇಟ್ಮೆಂಟ್ ಬೈ ಸ್ಟೇಟ್ಮೆಂಟ್ ನಾವು ಆ ಲೀಗಲ್ ನೋಟ್ ಬಂದಿರತಕ್ಕಂಥ ಲೀಗಲ್ ನೋಟಿಸ್ಗೆ ನಾವು ಉತ್ತರ ಕೊಡಲಿಕ್ಕೆ ಸಹಾಯ ಆಗುತ್ತೆ.